ಹರೇ ಶ್ರೀನಿವಾಸ. ಒಂದು ದೇವರ ನಾಮ, ಅಂಕಿತ ಶ್ರೀಕೃಷ್ಣ. ರಂಗ ಬಂದ ಬೃಂದಾವನದಲ್ಲಿ ನಿಂದ, ಕೊಳಲಿನ ಧ್ವನಿ ಬಹು ಚಂದ, ಕೊಳಲಿನ ಧ್ವನಿ ಬಹು ಚಂದ, ನಂದ ಗೋಪಿಯ ಕಂದ ಮುಕುಂದ, ಸುಂದರಿಯರ ಆನಂದರವಿಂದ. ರಂಗ ಬಂದ ಬೃಂದಾವನದಲ್ಲಿ ನಿಂದ, ಕೊಳಲಿನ ಧ್ವನಿ ಬಹು ಚಂದ. ಮಂದಗಮನೆರ ಕೂಡಿ ಸರಸವಾಡುತ್ತ, ಮಂದಗಮನೆರ ಕೂಡಿ ಸರಸವಾಡುತ್ತ, ಇಂದಿರೆಯರಸುತ್ತ ನಗುತ್ತ ಕೊಳಲನೂದುತ್ತ, ಎಂದೆಂದಿಗೂ ತನ್ನ ನಂಬಿದ ಭಕ್ತರ ಬಂದು ಪೊರೆವ ಗೋವಿಂದ ಮುಕುಂದ. ರಂಗ ಬಂದ ಬೃಂದಾವನದಲ್ಲಿ ನಿಂದ. ಉದರಿ ಸಂಚಾರ ಗುಣ ಗಂಭೀರ, ನವನೀತದ ಭಾಂಡ ಚೋರ, ರುಕ್ಮಿಣಿ ಮನೋಹರ, ಮದನ ಗೋಪಾಲ ಭಜಿಸುವ ಭಕುತರ ಹೃದಯದೊಳಗೆ ನಿಂತು ಪದವಿಯ ಕೊಡುವ ರಂಗ ಬಂದ. ಮಧುರೆಯಲಿ ಬಂದ ಮಾವನ್ನ ಕೊಂದ, ಕಡಗೋಲ್ನೇಣ ಕೈಯಲ್ಲಿ ಪಿಡಿದ, ಕಡಗೋಲ್ನೇಣ ಕೈಯಲ್ಲಿ ಪಿಡಿದ ದ್ವಾರಕಾವಾಸ. ಹಡಗಿನಿಂದಲೇ ಬಂದು ಉಡುಪಿಲಿ ನೆಲೆಸಿದ ರಂಗ, ಹಡಗಿನಿಂದಲೇ ಬಂದು ಉಡುಪಿಲಿ ನೆಲೆಸಿದ, ಬಿಡದೆ ಪೂಜೆಯ ಗೊಂಬ ಒಡೆಯ ಶ್ರೀಕೃಷ್ಣ. ರಂಗ ಬಂದ ಬೃಂದಾವನದಲ್ಲಿ ನಿಂದ.
ಕೊಳಲಿನ ಧ್ವನಿ ಬಹು ಚಂದ. ರಂಗ ಬಂದ, ರಂಗ ಬಂದ, ರಂಗ ಬಂದ. ಹರೇ ಶ್ರೀನಿವಾಸ.